ನಮಸ್ಕಾರ ಫ್ರೆಂಡ್ಸ್, Gangaraju life style ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ನಮ್ಮ ಅಣ್ಣವರ ಫಂಕ್ಷನ್ಗೆ ಬಂದಿದ್ದೀವಿ. ದೇವ್ರ ಕಾರ್ಯ ಎಲ್ಲ ಆಯಿತು. ಇವತ್ತೇ ಅವ್ರದ್ದು ಬರ್ತಡೇ ಇತ್ತು. ಹಂಗಾಗಿ ಇವತ್ತು ಬರ್ತಡೇ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಬರ್ತಡೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಇದು ನಮ್ಮ ಅಣ್ಣವರ ಬರ್ತಡೇ. ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು ಎಲ್ಲ ಮೊಮ್ಮ ಮಕ್ಕಳು ಮೊಮ್ಮಕ್ಕಳು ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಸೇರಿ ಇವತ್ತು ಅವ್ರದ್ದು ಬರ್ತಡೇ ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ರಿ, ಇವಾಗೆಲ್ಲ ಕೇಕ್ ಎಲ್ಲ ರೆಡಿ ಮಾಡಿ ಇಷ್ಟೊತ್ತು ಎಲ್ಲ ಡಿಸೈನ್ ಎಲ್ಲ ಮಾಡಿದ್ದಾರೆ. ಈಗ ರೆಡಿ ಮಾಡ್ತಾ ಇದ್ದಾರೆ. ಸನ್ಮಾನ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ತಾರೆ ನೋಡಿ. ಆ ಕಡೆ ಇಟ್ಕೊಂಡಿರೋರು ನಮ್ಮ ತಮ್ಮ ತಮ್ಮನವರು. ಪ್ರತಿಯೊಂದೂ ಎಲ್ಲ ನಿಂತ್ಕೊಂಡು ಎಲ್ಲ ಪ್ರತಿಯೊಂದು ಫುಲ್ ದೊಡ್ಡ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ. ಹಂಗಾಗಿ ಇವತ್ತು ನಮ್ಮ ಅಣ್ಣವ್ರದ ಬರ್ತಡೇ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ನಮ್ಮ ತಮ್ಮನವರು ಸನ್ಮಾನದ ಪೇಟ ಒಂದು ಹಾಕಿ ಅವರಿಗೆ ಸತ್ಕರಿಸಿದ್ದಾರೆ, ಬರ್ತಡೇ ಶುಭಾಶಯವನ್ನು ತಿಳಿಸ್ತಾವ್ರೆ. ಹಂಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಎಲ್ಲ ಕುಟುಂಬ ಸೇರಿ ಈ ಥರ ಒಂದು ಫಂಕ್ಷನ್ ಮಾಡಿದ್ರೆ ಯಾವ ರೀತಿ ನೀಟಾಗಿ ಸಖತ್ತಾಗಿ ಕಾಣ್ತದೆ ಫ್ರೆಂಡ್ಸ್. ನಮಗೂ ಒಂದು ಖುಷಿ ಆಯಿತು. ನೋಡಿ, ಇವಾಗ ಆ ಕಡೆ ಇರೋರು ಅಕ್ಕನ ಮಗ, ನಮ್ಮ ಅಣ್ಣವರ ಅಕ್ಕನ ಮಗ ಬಾಮೈದ ಆಗ್ಬೇಕು. ಈ ಕಡೆ ಇರೋರು ಮಗ ಆಗ್ಬೇಕು, ನಮಗೆ ಅಣ್ಣ ಆಗಬೇಕು. ಹಂಗಾಗಿ ಇವತ್ತು ನೋಡಿ ಅವ್ರಿಗೆ ಬರ್ತಡೇ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾವ್ರೆ. ಅವರಿಗೆಲ್ಲರಿಗೂ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ನೀವು ಎಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತಿನ ಬರ್ತಡೇ ವಿಶೇಷ ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನಮ್ಮಂಥವ್ರ ವಿಡಿಯೋಗಳೆಲ್ಲ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಂಗಾಗಿ ಈ ಬರ್ತಡೇ ವಿಶೇಷವನ್ನು ಎಲ್ಲರಿಗೂ ಈ ನಮ್ಮ ಅಣ್ಣವ್ರಿಗೆ ನೀವೆಲ್ಲರೂ ಕೇಳ್ಕೊಳ್ಳಿ, ದೇವರು ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ ನಾನು. ಹಾಗಾಗಿ ನೋಡಿ, ಇವಾಗ ಇದು ಹಚ್ತಾ ಇದ್ದಾರೆ ಈಗ. ನೋಡಿ ಫ್ರೆಂಡ್ಸ್, ಎಲ್ಲ ಇವಾಗ ಹಚ್ತಾ ಇದ್ದಾರೆ. ಅವ್ರಿಗೆ ಒಂದು ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟೈತೆ. ಹುಡುಗ ಮಕ್ಕಳು ಮರಿ ಮೊಮ್ಮಕ್ಕಳೆಲ್ಲ ಸೇರಿ ಬರ್ತಡೇ ವಿಶೇಷವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ತುಂಬ ತುಂಬ ಖುಷಿ ಬಿದ್ದುಬಿಟ್ಟವ್ರೆ. ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರ ಕುಟುಂಬಕ್ಕೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವತ್ತಿನ ಕಾರ್ಯಕ್ರಮ ತುಂಬ ತುಂಬ ಚೆನ್ನಾಗಿತ್ತು.
ನೋಡಿ ಫ್ರೆಂಡ್ಸ್, ಅವರ ಫ್ಯಾಮಿಲಿ ಫುಲ್ಲು, ಮನೆ ತುಂಬ ಫುಲ್ಲು ಫ್ಯಾಮಿಲಿ. ಈ ಥರ ಇದ್ದರೆ ನಮಗೂ ಎಲ್ಲ ಫುಲ್ಲು ಖುಷಿ ಖುಷಿ. ಅವತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲರೂ ಸೇರಿ ಬರ್ತಡೇ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ನೋಡಿ ಫ್ರೆಂಡ್ಸ್, ಇವರೇ ಅವರ ಅಕ್ಕವರು. ನೋಡಿ, ಅಕ್ಕ ಇವಾಗ ಅವ್ರ ಮ ತಮ್ಮನಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನೋಡಿ ಅವರು ಅವ್ರ ಮಿಸ್ಸಸ್ಸು ಎಲ್ಲರೂ ಸೇರಿ ಇವಾಗ ಬರ್ತಡೇವನ್ನು ಯಶಸ್ವಿ ಮಾಡಿದ್ರು. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ವಿಡಿಯೋವನ್ನು ತೋರಿಸ್ದೆ. ನೋಡಿ, ತುಂಬ ತುಂಬ ಚೆನ್ನಾಗಿದೆ ವಿಡಿಯೋ. ಎಲ್ಲ ಕುಟುಂಬ ವರ್ಗದವರು ಸೇರಿ ಮಾಡಿದ್ರು ಈ ಬರ್ತಡೇ ಕಾರ್ಯಕ್ರಮ. ದೊಡ್ಡ ಕುಟುಂಬ ಇವ್ರದೆಲ್ಲ, ಹಾಗಾಗಿ ಎಲ್ಲರೂ ಸೇರಿ ಇದು ಮಾಡಿದ್ರು, ಅಣ್ಣವರ ಬರ್ತಡೇವನ್ನು ಯಶಸ್ಸು ಮಾಡಿದ್ರು. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮಕ್ಕಳೆಲ್ಲ ಸೇರಿ ಈಗ ಅಣ್ಣಂಗೆ ಕೇಕ್ ತಿನ್ನಿಸ್ತಾವ್ರೆ ನಮ್ಮ ಹುಡುಗರೆಲ್ಲ. ಅದರಲ್ಲಿ ನಾವು ಒಂದು ಸ್ವಲ್ಪ ಭಾಗಿಯಾದ ವಿಡಿಯೋಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಅಣ್ಣವ್ರ ಮಕ್ಕಳು, ಅವ್ರ ಮಿಸ್ಸಸ್ಸು ಇವರೆಲ್ಲ ಇದ್ದಾರೆ. ಇವರು ಅವ್ರ ಅಕ್ಕ. ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.